mysuru ಅಭಿವೃದ್ಧಿ ಪ್ರಾಧಿಕಾರ ವಿಷಯದಲ್ಲಿ ಮಾನ್ಯ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತ ಕೇಳಿರ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು ಸರಿ ಇಲ್ಲ. ಯಾಕಂದರೆ ಖಾಸಗಿಯಾಗಿ ಯಾವನೊಬ್ಬ ಕೊಟ್ಟಂಥ ಒಂದು ದೂರು ಏನಿದೆ, ಆ ದೂರನ್ನ ಆಧಾರ ಇಟ್ಕೊಂಡು ಇವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೆ ಬರದೇ ಇದ್ದರೂ ಕೂಡ ಇವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಇದನ್ನು ನೋಡಿದಾಗ ಕೇಂದ್ರ ಸರ್ಕಾರ ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗ ಪಡಿಸ್ಕೊತಾ ಇದೆ ಅಂತಕ್ಕಂಥದ್ದು ಇದರಿಂದ ನಮಗೆ ತಿಳಿದು ಬರ್ತದೆ. ಇದು ಇದು ಮಾನ್ಯ ಸಿದ್ದರಾಮಯ್ಯನವ್ರನ್ನ ವಿರೋಧ ಪಕ್ಷದವರು ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ರಾಜೀನಾಮೆ ಕೊಡ್ತಕ್ಕಂಥ ಯಾವುದೇ ಪ್ರಕರಣಗಳು ಕೂಡ ಇಲ್ಲಿ ನಡೆದಿಲ್ಲ. ಯಾಕೆ ದುರುದ್ದೇಶದಿಂದ ಕೂಡಿರ್ತಕ್ಕಂಥ ಏನು ಪ್ರಾಸಿಕ್ಯೂಷನ್ ಅನುಮತಿ, ಇದರ ಮೇಲೆ ನಾವು ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡೋದಕ್ಕೆ ನಾವು ಎಲ್ಲರೂ ಕೂಡ ನಾವು ಸಿದ್ಧರಾಗಿದ್ದೇವೆ ನಾವು. ಆದ್ದರಿಂದ ಇಡೀ ಕರ್ನಾಟಕದ ಎಲ್ಲ congress ಪಕ್ಷದ ಪದಾಧಿಕಾರಿಗಳು, ಸಚಿವರುಗಳು, ಶಾಸಕರುಗಳು ಹಾಗೂ ಎಲ್ಲ ಕಾರ್ಯಕರ್ತರು ಕೂಡ ಸಿದ್ದರಾಮಯ್ಯನವರಿಗೆ ನೈತಿಕ ಬೆಂಬಲವನ್ನು ಕೊಡೋದಕ್ಕೋಸ್ಕರ ತೀರ್ಮಾನ ಮಾಡಿದ್ದೀವಿ. ಇದರ ಪ್ರಯುಕ್ತ ಈಗಾಗಲೇ ಮೊನ್ನೆ ದಿನ ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ನಡೆದಂಥ ಸಮಾವೇಶದಲ್ಲಿ ಸುಮಾರು mysuru ಮತ್ತು ಚಾಮರಾಜನಗರ ಜಿಲ್ಲೆಯಿಂದ ಸುಮಾರು ಎರಡು ಲಕ್ಷಕ್ಕೂ ಅಧಿಕವಾಗಿ ಒಂದು ಕಾರ್ಯಕರ್ತರುಗಳು ಅಲ್ಲಿ ಜಮಾವಣೆಗೊಂಡು ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವರಿಗೆ ನೈತಿಕವಾಗಿ ಬೆಂಬಲವಾಗಿ ಇರ್ತೀವಿ ಅಂತಕ್ಕಂಥದ್ದನ್ನ ನಾವು ತೀರ್ಮಾನವನ್ನು ನಮ್ಮ ಭಾಗದಲ್ಲಿ ನಾವು ಆಲ್ರೆಡಿ ತೆಗೆದುಕೊಂಡಿದ್ದೀವಿ. ಮತ್ತು ನಾವೆಲ್ಲ congress ಕಾರ್ಯಕರ್ತರು ಕೂಡ ಅವ್ರ ಬೆಂಬಲವಾಗಿ ಇರ್ತೀವಿ. ಕಾರಣ ಇಷ್ಟೇ, ಎಂತೆಂಥದೋ ಪ್ರಕರಣಗಳೆಲ್ಲ ಇದ್ದಂಥ ಸಂದರ್ಭದಲ್ಲಿ ಕಣ್ಣು ಕಾಣ್ತಕ್ಕಂಥ ಮೇಲ್ ಕಣ್ಣು ಕಾಣ್ತಕ್ಕಂಥ ಪ್ರಕರಣಗಳು ಇದ್ದಂಥ ಸಂದರ್ಭದಲ್ಲೂ ಕೂಡ ಆವಾಗ ಹಿಂದೆ ಯಾವುದೇ ಪ್ರಕರಣಕ್ಕೂ ರಾಜ್ಯಪಾಲರು ಅನುಮತಿ ಕೊಡದೇ ಇರತಕ್ಕಂಥದ್ದು. ಈಗ ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಕಾನೂನು ವ್ಯಾಪ್ತಿಯಲ್ಲಿ ಇಲ್ಲ ಅಂತಂದರೂ ಕೂಡ ಇಂಥ ಒಂದು ವಿಚಾರಕ್ಕೆ ಅವರು ಒಂದು ಅನುಮತಿಯನ್ನು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಸರಿ ಇಲ್ಲ. ಇದು ಇದು ಖಂಡನೀಯವಾದಂಥ ವಿಚಾರ ಆಗಿದೆ. ಹಾಗಾಗಿ ಇದು ಕಾನೂನಿನ ಹೋರಾಟವನ್ನು ನಾವು ಮಾಡ್ತೇವೆ. ಈಗ ಇದು ರಾಜ್ಯಪಾಲರ ಹುದ್ದೆ ಪ್ರಜಾಪ್ರಭುತ್ವದಲ್ಲಿ ಈ ಥರವಾಗಿ ದುರುಪಯೋಗ ಮಾಡ್ಕೋಬಹುದಾ ಇಲ್ವೋ ಅಂತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ನ್ಯಾಯಾಲಯ ತೀರ್ಮಾನ ಮಾಡ್ತಕ್ಕಂಥದ್ದಾಗಿದೆ. ಹಾಗಾಗಿ ಈ ಒಂದು ಕಾನೂನು ಹೋರಾಟದಲ್ಲಿ ನಮಗೆ ಖಂಡಿತವಾಗಿಯೂ ಕೂಡ ಜಯ ಸಿಗ್ತದೆ ಅಂತಕ್ಕಂಥದ್ದನ್ನ ನಾನಾದರೂ ಭಾವಿಸಿದ್ದೀನಿ. ಹಾಗಾಗಿ ಕಾಂಗ್ರೆಸ್ನವರಾಗಿರ್ಬೋದು, ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ಯಾರೂ ಕೂಡ ಇದರಲ್ಲಿ ಎದೆಗುಂತಕ್ಕಂಥ ಪ್ರಶ್ನೆ ಇಲ್ಲ. ನಾವು ಕಾನೂನಾತ್ಮಕವಾಗಿ ಯಾವುದೇ ತಪ್ಪು ಮಾಡದೇ ಇರೋದ್ರಿಂದ ಕಾನೂನಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ ನಾವು ತಯಾರಿದ್ವಿ. ಮತ್ತು ಈ ಹಗರಣ ಏನು ನಡೀತು ಅಂತ ಇದೆ, ಈ ಹಗರಣ bjp ಸರ್ಕಾರ ಇದ್ದಾಗೆ ನಡೆದಂಥ ಹಗರಣ ಇದು.
ಹಾಗಾಗಿ ಅಕಸ್ಮಾತ್ ಇದಕ್ಕೆ ಅನುಮತಿಯನ್ನು ಅವ್ರು ಕೊಟ್ಟಿದ್ದರೆ, ಅವರೇ ಈಗ ಆದೇಶವನ್ನು ಮಾಡಿದರೆ, ಅವರು ಕೂಡ ಏನಾದ್ರು ಇದರ ದುರುಪಯೋಗ ಆಗಿದೆ ಅಂದರೆ ಅದರಲ್ಲಿ ಕ ಅವರು ಕೂಡ bjp ಪಿಯವರು ಕೂಡ ಹೊಣೆಗಾರರಾಗಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಕ್ಷುಲ್ಲಕ ಕಾರಣದಿಂದ ರಾಜ್ಯಪಾಲರು ಏನು ಅನುಮತಿಯನ್ನು ಕೊಟ್ಟಿದ್ದಾರೆ, ಇದರ ವಿರುದ್ಧವಾಗಿ ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡೋದಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಾಗಿದ್ದೀವಿ.